Hi friends, welcome to my channel. Aase ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಮೀನಾ ಮನೆಗೆ ಬರ್ತಾರೆ, ಹಾಗೆ ಕೃಷ್ಣನ ಬಗ್ಗೆ ಹೇಳ್ತಾ ಇರ್ತಾರೆ. ಆಗ ಮನೋಜು, ರೋಹಿಣಿ ಆ ಮಗುಗೆ ನೀನೇ ಅಮ್ಮ ಅಂತ ಹೇಳಿ ಮನೋಜ್ ಹೇಳಿದ ತಕ್ಷಣ ಈ ಕಡೆ ಸೂರ್ಯ ಮೀನಾ ಇಬ್ಬರು ಗಾಬರಿ ಆಗ್ತಾರೆ. ರಂಗನಾಥ್ ಅವರು ಅಷ್ಟೇ ಗಾಬರಿ ಆದಾಗ ಈ ಕಡೆ ಶಾಂತಿಯವರು ಗಾಬರಿಯಿಂದ, ಏ ಮನೋಜ ಏನೋ ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಸುಮ್ಮನೆ ಹೇಳ್ತಾ ಇದ್ದೀನಿ ಕಣಮ್ಮ. ರೋಹಿಣಿ ಈಗ ನೀನು ಆ ಹುಡುಗನಿಗೆ ತಾಯಿ, ನೀನು ಬೇರೆ ದೇಶದಲ್ಲಿ ಇದೆಯಾ ಅಂತ ಹೇಳಿ ಅಂದ್ಕೋ. ಆ ದೇಶದ ಪ್ರಕಾರ, ಅವರ ದೇಶದ ಪ್ರಕಾರ ನೀನು ಮಾಸ್ಕ್ನ ಕಡ್ಡಾಯವಾಗಿ ಹಾಕ್ಕೊಬೇಕು ಅಂತ ಅಂದರೆ ನೀನು ವೇರ್ ಮಾಡ್ತೀಯೋ ಇಲ್ವೋ? ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅಲ್ಲ ನಾವ್ಯಾಕೆ ಬೇರೆಯವ್ರ ವಿಷಯದಲ್ಲಿ ಇಷ್ಟೆಲ್ಲ ಡಿಸ್ಕಸ್ ಮಾಡ್ತಾಯಿದ್ದೀವಿ, ಮನೋಜ್ ಪಾಪ ಅವರ ತಾಯಿಗೆ ಏನು ತೊಂದರೆ ಇದೆಯೋ ಏನೋ ನಮಗೆ ಗೊತ್ತಿಲ್ಲ, ಅಲ್ಲದೆ ನಮ್ಮಿಷ್ಟಕ್ಕೆ ನಾವು ಯಾಕೆ ಏನೇನೋ ಮಾತಾಡಬೇಕು ಅಂತ ಹೇಳಿ ಅವರ ಮಾತಿಂದ ತಪ್ಪಿಸ್ಕೊತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.